ಹೆಬ್ಬಾರ್ ಅವರು, ಡಾಕ್ಟರ್ ಎ ಸಿ ಮುನಿವೆಂಕಟೇಗೌಡರು ಮತ್ತು ನಮ್ಮ ತಂದೆ ದಿವಂಗತ ಎಚ್ ಎಸ್ ಪ್ರಕಾಶ್ ಅವರು, ಹಿಂದೆ ಎಲ್ಲರೂ ಕೂಡ ತಮಗೆಲ್ಲರಿಗೂ ಗೊತ್ತಿದೆ ಸಂಜೀವಿನಿ ಸಹಕಾರಿ ಆಸ್ಪತ್ರೆ ಒಂದು ಏಳಿಗೆಗೆ ಮತ್ತು ಬೆಳವಣಿಗೆಗೆ ಯಾವ ರೀತಿ ಅವರು ಕೆಲಸಗಳನ್ನ ಮಾಡಿದ್ದಾರೆ ಅಂತ. ಇವತ್ತು ಸಂಸ್ಥಾಪಕರಂತ ಗುರುರಾಜ್ ಹೆಬ್ಬಾರ್ ಅವರು ಮತ್ತು ಡಾಕ್ಟರ್ ಎ ಸಿ ಮುನಿವೆಂಕಟೇಗೌಡರು ನಮ್ಮ ಸಂಜೀವಿನಿ ಸಹಕಾರಿ ಆಸ್ಪತ್ರೆಯ ಸಂಸ್ಥಾಪಕರು. ಹಿಂದೆ ಸಂಜೀವಿನಿ ಸಹಕಾರಿ ಆಸ್ಪತ್ರೆ ಒಂದು ಬಾಡಿಗೆ ಒಂದು ಬಿಲ್ಡಿಂಗಲ್ಲಿ ಶುರು ಮಾಡುವಂಥದ್ದು ಇವತ್ತು ಸರಿಸುಮಾರು ಒಂದು ನಲವತ್ತರಿಂದ ಐವತ್ತು ಕೋಟಿ ಒಂದು ಐವತ್ತು ಕೋಟಿ ಮೇಲೆ ಒಂದು ಆಸ್ತಿಯನ್ನು ಒಂದು ಗಳಿಸಿದೆ. ಇವತ್ತು ಎರಡು ಸಂಜೀವಿನಿ ಸಹಕಾರಿ ಆಸ್ಪತ್ರೆ ಇದೆ. ಒಂದು ನಮ್ಮ ಕೆ ಆರ್ ಪುರಂ ಸಂಜೀವಿನಿ ಸಹಕಾರಿ ಆಸ್ಪತ್ರೆ ಮತ್ತು ಒಂದು ಸರಸ್ವತಿಪುರಂ ಸಹಕಾರಿ ಆಸ್ಪತ್ರೆ. ಇವತ್ತು ನಮ್ಮ ಇನ್ನೊಂದು ಮತ್ತೊಂದು ನಮ್ಮ ಇದು ಸಂಜೆ ನಮ್ಮ ಸಂಜೀವಿನಿ ಸಹಕಾರಿ ಆಸ್ಪತ್ರೆ ಒಂದು ನಮ್ಮ ಎಸ್ ಎಂ ಕೃಷ್ಣನಗರ, ಹಳೆ ಏನು ಎಸ್ ಎಂ ಕೃಷ್ಣನಗರ ಆಗಿದೆ, ಅಲ್ಲೂ ಕೂಡ ನಾವು ಸುಮಾರು ಇಪ್ಪತ್ತು ಸಾವಿರ ಅಡಿ ಜಾಗವನ್ನು ಈಗಾಗಲೇ ಸಿ ಟಿ ಬಿಂದನ್ನು ಕೂಡ ತಗೊಂಡಿದ್ದೀವಿ. ಮುಂದೆ ಒಂದು ದೊಡ್ಡ ಮಟ್ಟದಲ್ಲಿ ಸಂಜೀವಿನಿ ಸಹಕಾರಿ ಆಸ್ಪತ್ರೆ ಮತ್ತು ಒಂದು ಆಯುರ್ವೇದಿಕ್ ಕಾಲೇಜು ಮಾಡಬೇಕು ಅಂತ ಒಂದು ಮುಂದಾಲೋಚನೆಯಿಂದ ಮಾಡಿದ್ದೀವಿ. ಮತ್ತು ಈಗಾಗಲೇ ನಮ್ಮ ಬೇಲೂರು ರೋಡಲ್ಲೂ ಕೂಡ ನಮ್ಮ ಸಂಜೀವಿನಿ ಸಹಕಾರಿ ಆಸ್ಪತ್ರೆ ಒಂದು ನರ್ಸಿಂಗ್ ಕಾಲೇಜ್ ಕೂಡ ಇದೆ. ಅಲ್ಲೂ ಕೂಡ ನಮ್ಮ ಸಂಜೀವಿನಿ ಕಾರ್ಯ ಸಹಕಾರಿ ಆಸ್ಪತ್ರೆ ಒಂದು ಪ್ರಾಪರ್ಟಿ ಇದೆ. ಈಗಾಗಲೇ ಸರಿಸುಮಾರು ಪ್ರತಿ ತಿಂಗಳು ಸುಮಾರು ಹದಿನೆಂಟು ಲಕ್ಷದ ಇಪ್ಪತ್ತು ಲಕ್ಷ ರೂಪಾಯಿ ಬಾಡಿಗೆಯನ್ನು ಕೂಡ ನಮ್ಮ ಸಂಜೀವಿನಿ ಸಹಕಾರಿ ಆಸ್ಪತ್ರೆಗೆ ಬರ್ತಾ ಇದೆ. ಈಗಾಗಲೇ ನಾಲ್ಕು ಕೋಟಿ ಎಂಬತ್ತು ಲಕ್ಷ ಎಫ್ ಡಿನೂ ಕೂಡ ನಾವು ಸಂಜೀವಿನಿ ಸಹಕಾರಿ ಆಸ್ಪತ್ರೆಯಲ್ಲಿ ಇಟ್ಟಿದ್ದೀವಿ. ಈಗಾಗಲೇ ಸುಮಾರು ಇನ್ನೂರೈವತ್ತಕ್ಕಿಂತ ಹೆಚ್ಚು ನರ್ಸಿಂಗ್ ಸ್ಟಾಫ್ ಇರ್ಬೋದು ಮತ್ತು ಆಫೀಸ್ ಸ್ಟಾಫ್ ಇರ್ಬೋದು ಕೆಲಸನ ಮಾಡ್ತಾ ಇದ್ದಾರೆ. ಯಾವುದೂ ಕೂಡ ಸಂಬಳವನ್ನು ಪ್ರತಿ ವರ್ಷ ಅವರಿಗೆ ಹೆಚ್ಚಳ ಮಾಡುವಂಥದ್ದು ಮತ್ತು ಒಳ್ಳೊಳ್ಳೆ ನಮ್ಮ ಡಾಕ್ಟರ್ಸ್ ಕೂಡ ಒಳ್ಳೊಳ್ಳೆ ಡಾಕ್ಟರ್ಸ್ ಕೂಡ ಇದ್ದಾರೆ. ಹಾಗಾಗಿ ಯಾವುದೇ ಕೂಡ ಸಂಜೀವಿನಿ ಸಹಕಾರಿ ಆಸ್ಪತ್ರೆ ನಷ್ಟದಲ್ಲಿ ನಡೀತಾ ಇಲ್ಲ. ಈಗಾಗಲೇ ಪ್ರತಿ ವರ್ಷವೂ ಕೂಡ ನಾವು ಡಿವಿಡೆಂಟ್ ಅನ್ನೋದಂಥದ್ದು ನಾವು ಯಾವುದೂ ನಮ್ಮ ಶೇರ್ ಹೋಲ್ಡರ್ಸ್ಗೆ ಯಾವತ್ತೂ ಕೂಡ ಕೊಟ್ಟಿಲ್ಲ. ನಮ್ಮ ಬೈಲಾದಲ್ಲೂ ಕೂಡ ಅದು ಮಾಡಿಲ್ಲ. ಹಾಗಾಗಿ ಸಂಜೀವಿನಿ ಸಹಕಾರಿ ಆಸ್ಪತ್ರೆ ಒಳ್ಳೆ ಒಂದು ಗುಣಮಟ್ಟದಲ್ಲಿ ನಡ್ಕೊಂಡು ಹೋಗ್ತದೆ. ಇನ್ನೂ ದೊಡ್ಡ ಮಟ್ಟದಲ್ಲಿ ಸ್ವಲ್ಪ ಮಾಡಬೇಕು ಅಂತ ನಮ್ಮ ಏನು ರಿನೋವೇಷನ್ ಕೂಡ ನಾವು ಈಗಾಗಲೇ ಶುರು ಮಾಡಿದ್ದೀವಿ ಎಸ್ ಆರ್ ಪುರಂದು. ಮತ್ತು ಎಸ್ ಆರ್ ಪುರಂ ಸರಸ್ವತಿಪುರಂದಲ್ಲಿ ಏನಿದೆ ನಮ್ಮ ಹಳೇದಾಗಿದೆ, ಆಗಲೇ ಬಿಲ್ಡಿಂಗ್ ಕೂಡ ಕಟ್ಟಡ ಕೂಡ ಹಳೇದಾಗಿದೆ. ಈಗಾಗಲೇ ನಮ್ಮ ನಗರಸಭೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕಂದಾಯನ ಒಂದೆಲ್ಲ ಕ್ಲಿಯರ್ ಮಾಡಿ ಅಲ್ಲೂ ಕೂಡ ಈಗಾಗಲೇ ಈಗ ಫಿಫ್ಟಿ ಬೈ ಟೂ ಹಂಡ್ರೆಡ್ ಜಾಗ ಇದೆ, ಹಿಂದೆ ಭಾಳಷ್ಟು ಜಾಗ ಇದೆ. ಈಗಾಗಲೇ ನಮ್ಮೆಲ್ಲ ಒಂದು ಮುಂದಿನ ಒಂದು ಮೀಟಿಂಗಲ್ಲಿ ನಾವೆಲ್ಲ ಈಗಾಗಲೇ ಚರ್ಚೆ ಮಾಡಿ ಅದನ್ನು ಕೂಡ ಡೆಮಾಲಿಷ್ ಮಾಡಿ ದೊಡ್ಡ ಮಟ್ಟದ ಆಸ್ಪತ್ರೆನ ಸರಸ್ವತಿಪುರಂ ಒಂದು ಶಾಖೆಯಲ್ಲಿ ಮಾಡಬೇಕು ಅಂತ ಎಲ್ಲ ಒಂದು ತೀರ್ಮಾನ ಮಾಡಿದ್ವಿ.
ಈಗ ಎಷ್ಟು ಬೆಡ್ ಹಾಸ್ಪಿಟಲ್?
ಇದು ಒನ್ ಫಿಫ್ಟಿ ಇದೆ, ಇದು ನೂರೈವತ್ತು, ಅಲ್ಲಿ ಐವತ್ತು, ಟೂ ಹಂಡ್ರೆಡ್ ಬೆಡೆಡ್ ಆಸ್ಪತ್ರೆ.
ನೂರೈವತ್ತು ಅಲ್ಲಿ.